ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಯೋಗ ಮಾಸ್ಟರ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ತಾವ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಬೆಲ್ ಬಟನ್ ಒತ್ತಿ ಹಾಗೂ ನಿಮ್ಮ ಅಭಿಪ್ರಾಯ ಅನಿಸಿಕೆಯನ್ನು ಬರೆದು ತಿಳಿಸಿ. ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ಇವತ್ತಿನ ಒಂದು ವಿಷಯ ವೀರಶೈವ. ಇದು ಪದದ ಅರ್ಥ, ಯಾರು ವೀರಶೈವರು ಎಂಬ ವಿಚಾರವಾಗಿ ಸ್ವಲ್ಪ ನಮ್ಮ ಅನುಭವಗಳನ್ನು ನಿಮ್ಮ ಮುಂದೆ ಹಂಚ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ಈ ಭಾರತ ದೇಶದಲ್ಲಿ ನಾವು 6 ಪಂಥಗಳನ್ನು ಕಾಣ್ತೀವಿ. ಅವು ಯಾವುದಂದರೆ, ಮೊದಲನೇದಾಗಿ ಗಣಪತಿ ಪಂಥ, ಆಮೇಲೆ ಸೂರ್ಯ ಪಂಥ, ಆಮೇಲೆ ಶಿವ ಪಂಥ, ವಿಷ್ಣು ಪಂಥ ನಾಲ್ಕನೇದು, ಐದನೇದು ಶಾಕ್ತ ಪಂಥ, ಆರನೇದು ಸ್ಕಂದ ಪಂಥ ಅಥವಾ ಸುಬ್ರಹ್ಮಣ್ಯ ಪಂಥ. 6 ಪಂಥಗಳನ್ನು ನಾವು ಭಾರತ ದೇಶದಲ್ಲಿ ಕಾಣ್ತೇವೆ ಮುಖ್ಯವಾಗಿ. ಅದರಲ್ಲಿಯೂ ಮುಖ್ಯವಾಗಿ ನಾವು ಕಾಣುವಂಥದ್ದು ಶೈವ ಪಂಥ, ವಿಷ್ಣು ಪಂಥ ಮತ್ತು ಶಾಕ್ತ ಪಂಥ ಹೆಚ್ಚಾಗಿ ನಾವು ಕಾಣುವಂಥದ್ದು ಈ ಭಾರತ ದೇಶದಲ್ಲಿ. ಯಾರು ಗಣಪತಿಯನ್ನು ಪರಬ್ರಹ್ಮವಾಗಿ ಸ್ವೀಕರಿಸಿ, ಒಬ್ಬ ದೇವತೆಯಾಗಿ ಸ್ವೀಕರಿಸಿ ಆತನನ್ನೇ ಅನುಷ್ಠಾನ ಮಾಡಿ ಆತನ ಪೂಜೆ ಮಾಡ್ಕೊಂಡು ಸರ್ವಸ್ವವನ್ನು ನಂಬ್ಕೊಂಡು ಹೋಗ್ತಾರೋ ಅವರೆಲ್ಲ ಗಣಪತಿ ಪಂಥದವರು. ಆಮೇಲೆ ಯಾರು ಸೂರ್ಯ ಭಗವಾನನ್ನೇ ಪರಬ್ರಹ್ಮ ಅಂತ ತಿಳ್ಕೊಂಡು ಸಾಧನೆ ಮಾಡ್ಕೊಂಡು ಹೋಗ್ತಾರೋ ಅವರು ಸೂರ್ಯ ಪಂಥಕ್ಕೆ ಸೇರ್ತಾರೆ. ಯಾರು ಶಿವನನ್ನೇ ಪರಬ್ರಹ್ಮ ಅಂತ ತಿಳ್ಕೊಂಡು ಶಿವನಿಂದ ಮತ್ತೆ ಯಾರೂ ಇಲ್ಲ ಅಂತಂದು ಗಟ್ಟಿಯಾಗಿ ಶಿವನನ್ನು ಹಿಡ್ಕೊಂಡು ಸಾಧನೆ ಮಾಡ್ಕೊಂಡು ಹೋಗ್ತಾರೆ ಅವರೆಲ್ಲ ಶೈವ ಪಂಥಕ್ಕೆ ಸೇರ್ತಾರೆ. ಯಾರು ವಿಷ್ಣುವನನ್ನೇ ಗಟ್ಟಿಯಾಗಿ ಇಟ್ಕೊಂಡು ಅಚಲವಾಗಿ ಇಟ್ಕೊಂಡು ವಿಷ್ಣುನೇ ಪರಬ್ರಹ್ಮ ಅಂತ ತಿಳ್ಕೊಂಡು ಯಾರು ಸಾಧನೆ ಮಾಡ್ಕೊಂಡು ಹೋಗ್ತಾರೋ ಅವರೆಲ್ಲ ವಿಷ್ಣು ಪಂಥಕ್ಕೆ ಸೇರ್ತಾರೆ. ಯಾರು ಜಗನ್ಮಾತೆ ಶಕ್ತಿ ಜಗಜ್ಜನನಿಯೇ ಶ್ರೇಷ್ಠ, ಆಕಿನೇ ಪರಬ್ರಹ್ಮ ಅಂತ ತಿಳ್ಕೊಂಡು ಹೋಗ್ತಾರೋ ಅವರೆಲ್ಲ ಶಾಕ್ತ ಪಂಥಕ್ಕೆ ಸೇರ್ತಾರೆ. ಆಮೇಲೆ ಯಾರು ಸುಬ್ರಹ್ಮಣ್ಯನೇ ಪರಬ್ರಹ್ಮ ಅಂತ ತಿಳ್ಕೊಂಡು ಯಾರು ಸಾಧನೆ ಮಾಡ್ಕೊಂಡು ಹೋಗ್ತಾರೋ ಅವರೆಲ್ಲ ಸ್ಕಂದ ಪಂಥ ಅಥವಾ ಸುಬ್ರಹ್ಮಣ್ಯ ಪಂಥಕ್ಕೆ ಸೇರ್ತಾರೆ. ಇದು ಭಾರತದಲ್ಲಿ ದೇಶದಲ್ಲಿರುವಂತಹ 6 ಪಂಥಗಳು. 6 ಪಂಥಗಳನ್ನು ನಾವು ಭಾರತ ದೇಶದಲ್ಲಿ ಕಾಣ್ತೀವಿ. ಅದರಲ್ಲಿ 3 ಹೆಚ್ಚಾಗಿ ಇರುವಂಥದ್ದು ಶಕ್ತ, ಶಿವ ಮತ್ತು ವಿಷ್ಣು ಪಂಥ ಹೆಚ್ಚಾಗಿ ನಾವು ಕಾಣ್ತೀವಿ.
ಈ ಒಂದು ಶೈವ ಪಂಥ ಭಾರತದಲ್ಲಿ ಯಾವಾಗ ಉಗಮ ಆಯಿತು ಅಂದರೆ ಅತ್ಯಂತ ಪ್ರಾಚೀನ ಕಾಲದಿಂದ ಶೈವ ಪಂಥ ಭಾರತದಲ್ಲಿ ಉಗಮವಾಗಿದೆ. ಅದಕ್ಕೆ ಅರಪ್ಪು, ಮಜಿಂದೂರು ಈ ಒಂದು ನಾಗರಿಕತೆಯಲ್ಲಿ ಸಂಶೋಧನೆ ಮಾಡಿದಾಗ ಲಿಂಗಗಳು ಸಿಕ್ಕಿರೋದನ್ನು ನಾವು ಕಾಣ್ತೀವಿ. ಅತ್ಯಂತ ಪ್ರಾಚೀನವಾದಂತಹ ಈ ಒಂದು ಪಂಥ ಶೈವ ಪಂಥ. ಶೈವ ಪಂಥ ಅತ್ಯಂತ ಪ್ರಾಚೀನವಾದದ್ದು. ಇದನ್ನು ಅನೇಕ ಜನ ಈಗ ರೇಣುಕಾಚಾರ್ಯ ಭಗವತ್ಪಾದರು, ರೇಣುಕಾ ಭಗವತ್ಪಾದರು, ರೇಣುಕ ಇವರೆಲ್ಲ ಪ್ರಚಾರ, ಇವರು ಕೂಡ ಬೋಧನೆ ಮಾಡಿ ಹೋಗಿದ್ದಾರೆ ಈ ವೀರಶೈವ ತತ್ವವನ್ನು, ವೀರಶೈವ ಪಂಥವನ್ನು. ಅನೇಕ ಜನ ಈ ಶಿವಪಂಥವನ್ನು ಪ್ರಚಾರವನ್ನು ಮಾಡಿ ಹೋಗಿದ್ದಾರೆ. ಇದು ಮೂಲ ಮಾತ್ರ ಪ್ರಾಚೀನ ಕಾಲದಿಂದ ಇರುವಂಥದ್ದು ಇದಾಗಿರುತ್ತೆ. ಇಲ್ಲಿ ಯಾರು ವೀರಶೈವರು, ವೀರಶೈವದ ಅರ್ಥ ಏನು ಅಂತ ಬಂದಾಗ ಶಿವನನ್ನ ಲಿಂಗವಾಗಿ, ಜೀವಗಳು ಅಂಗವಾಗಿ, ಲಿಂಗಾಂಗ ಸಾಮರಸ್ಯವೇ ಇದರ ಗುರಿಯಾಗಿರುತ್ತೆ. ಈ ಒಂದು ವೀರಶೈವದ ಸಾಧನೆಯ ಗುರಿ ಲಿಂಗ ಮತ್ತು ಅಂಗದ ಸಾಮರಸ್ಯವೇ ಇದರ ಗುರಿಯಾಗಿರುತ್ತೆ. ಹಾಗಾಗಿ ಈ ಒಂದು ಗುರಿಯನ್ನು ಸಾಧಿಸುವುದರಲ್ಲಿ ವೀರತನವುಳ್ಳವರು, ಆಮೇಲೆ ಸಾಹಸವುಳ್ಳವರು, ವೀರತನವುಳ್ಳವರು, ಸಾಹಸ ಉಳ್ಳವರು, ಇವರನ್ನ ವೀರಶೈವರು ಅಂತ ಕರೀತಾರೆ. ಅಂದರೆ ನಿಮ್ಮ ಜೀವನದಲ್ಲಿ ಎಷ್ಟೇ ಕಷ್ಟಗಳು ಬಂದರು, ಏನೇ ತೊಂದರೆಗಳು ಬಂದರೂ ಕೂಡ ಲಿಂಗ ಪೂಜೆ ಮಾಡೋದನ್ನು ಬಿಡದೆ, ನಿಮ್ಮ ಧರ್ಮವನ್ನು ನೀವು ಆಚರಣೆಯನ್ನು ಮಾಡುವುದನ್ನು ಬಿಡದೆ ಜೀವನ ಪೂರ್ತಿ ನೀವು ನಿಮ್ಮ ಧರ್ಮದ ಆಚರಣೆಯನ್ನು ಮಾಡಿದ್ದೇ ಆದರೆ ನೀವೆಲ್ಲ ವೀರಶೈವರಾಗ್ತೀರಿ. ಈ ವೀರಶೈವ ಧರ್ಮಕ್ಕೆ ಶೈವ ಮಹೇಶ್ವರ ಪಂಥ ಅಂತಲೂ ಕರೀತಾರೆ, ಆಮೇಲೆ ಲಿಂಗಾಯತ ಮತ ಅಂತಲೂ ಕರೀತಾರೆ, ಆಮೇಲೆ ಷಟ್ಸ್ಥಲ ಸಿದ್ಧಾಂತ ಮತ ಅಂತಲೂ ಕರೀತಾರೆ, ಆಮೇಲೆ ಶಿವ ಮತ ಅಂತಲೂ ಕರೀತಾರೆ, ಶಿವಧರ್ಮ ಅಂತಲೂ ಕರೀತಾರೆ, ಆಮೇಲೆ ಶಕ್ತಿ ವಿಶಿಷ್ಟ ಅದ್ವೈತ ಅಂತಲೂ ಕೂಡ ಕರೀತಾರೆ. ಇಷ್ಟೆಲ್ಲ ಹೆಸರುಗಳಿಂದ ಈ ವೀರಶೈವ ಧರ್ಮ ಕರೆಯಲ್ಪಡುತ್ತದೆ. ಈ ವೀರಶೈವ ಧರ್ಮದಲ್ಲಿ ಶಿವ ಪಂಚಾಕ್ಷರಿ ಮಂತ್ರ ಮುಖ್ಯವಾಗಿರುತ್ತೆ. ಅನಂತರ ಪಂಚಾಚಾರ ಮತ್ತು ಅಷ್ಟಾವರಣಗಳು ತುಂಬ ಮುಖ್ಯ ಆಗಿರುತ್ತೆ. ಇವುಗಳನ್ನೆಲ್ಲ ಸಾಧಿಸಿಕೊಂಡು ತದನಂತರ ನಾವು ಹೋಗುವುದು ಷಟ್ಸ್ಥಲ ಯೋಗಾಭ್ಯಾಸ ಅಥವಾ ಶಿವಯೋಗದ ಯೋಗಾಭ್ಯಾಸ. ಇಲ್ಲಿ ಷಟ್ಚಕ್ರಗಳ ಭೇದನ ಮಾಡಿ ಶಿವನಲ್ಲಿ ಐಕ್ಯ ಆಗುವಂಥದ್ದು.
ಇದು ವೀರಶೈವ ಧರ್ಮದ ಇದು ಜೀವನ್ಮುಕ್ತಿ ಅವಸ್ಥೆ. ಷಟ್ಚಕ್ರಗಳ ಭೇದನ ಮಾಡಿ ಆ ಭಗವಂತನಲ್ಲಿ, ಶಿವನಲ್ಲಿ ಐಕ್ಯ ಆಗುವಂಥದ್ದು ಇದು ಕೊನೆಯ ಭಾಗ. ಈ ಸಾಧನೆಯನ್ನು ಮಾಡಬೇಕಾಗಿದೆ. ವೀರಶೈವರು ಈ ಸಾಧನೆಗಳನ್ನೆಲ್ಲ ಸರಿಯಾಗಿ ಮಾಡಬೇಕು. ಸ್ನೇಹಿತರೆ, ನಮ್ಮದೇ ಉದಾಹರಣೆ ತೆಗೆದುಕೊಂಡ್ರೆ ನಮ್ಮ ಮನೆಯಲ್ಲಿ ಹೇಗಿತ್ತಂದರೆ, ಬಾಲ್ಯದಲ್ಲಿ ನಾನು 7 ವರ್ಷದವನಿದ್ದಾಗನೇ ನಾನು ಲಿಂಗ ಸಾಧನೆಯನ್ನು, ಲಿಂಗ ಪೂಜೆಯನ್ನು ಮಾಡುವುದಕ್ಕೆ ಪ್ರಾರಂಭ ಮಾಡಿದೆ. ನಮ್ಮ ಮನೆಯಲ್ಲಿ ಕಂಡೀಷನ್ ಇತ್ತಂದರೆ ಏನಿತ್ತಂದರೆ, ಎದ್ದು ಸ್ನಾನ ಮಾಡಿ ಲಿಂಗ ಪೂಜೆ ಮಾಡಿಕೊಳ್ಳದೇ ಇದ್ದರೆ ಒಂದು ತೊಟ್ಟು ನೀರು ಹಾಕಿಕೊಳ್ಳೋಗಿದ್ದಿಲ್ಲ, ಊಟನೂ ಮಾಡುವಾಗಿದ್ದಿಲ್ಲ. ಸ್ಟ್ರಿಕ್ಟ್ ರೂಲ್ಸ್ ಇತ್ತು ನಮ್ಮ ಮನೆಯಲ್ಲಿ. ಎದ್ದ ಮೇಲೆ ಸ್ನಾನ ಮಾಡಿ ಶಿವಪೂಜೆ ಮಾಡಿಕೊಂಡ ಮೇಲೇ ಮುಂದೆ ನೀರು ಕುಡಿಯೋದು, ಊಟ ಮಾಡೋದು. ಇಂಥ ಒಂದು ಸ್ಟ್ರಿಕ್ಟ್ ವಾತಾವರಣ ನಮ್ಮ ಮನೆಯಲ್ಲಿ ಇದ್ದಿದ್ದರಿಂದ ನನ್ನ ಇಡೀ ಜೀವನ ಪರ್ಯಂತ 7 ವರ್ಷದಿಂದ ಹಿಡಿದು ನಾನು ನಿರ್ವಿಕಲ್ಪ ಸಮಾಧಿ ಸ್ಥಿತಿ ಏರುವವರೆಗೂ ಕೂಡ ನಾನು ಶಿವಯೋಗವನ್ನು ಮಾಡಿದ್ದೇನೆ. ನಿರ್ವಿಕಲ್ಪ ಸಮಾಧಿ ಏರುವವರೆಗೂ ಕೂಡ ನಾನು ಶಿವಯೋಗ ಮಾಡಿದ್ದೇನೆ. ಯಾವತ್ತೂ ಶಿವಯೋಗ ಮಾಡುವುದು, ಲಿಂಗ ಪೂಜೆ ಮಾಡೋದು ಯಾವತ್ತೂ ಬಿಟ್ಟಿರಲಿಲ್ಲ ನಾನು. ಶಿವ ಪಂಚಾಕ್ಷರಿ ಮಂತ್ರವನ್ನು ಹೇಳುವುದು ಯಾವತ್ತೂ ಬಿಟ್ಟಿರಲಿಲ್ಲ. ಅದೇ ಇವತ್ತು ನಮ್ಮನ್ನು ಈ ಒಂದು ಸ್ಥಾನಕ್ಕೆ ತಂದು ನಿಂದಿರಿಸಿದೆ. ಅಂದರೆ ಶಿವಯೋಗ ಅಭ್ಯಾಸ ಮಾಡುವವನು ಸಾಹಸಿಯಾಗಿರಬೇಕು, ವೀರತ್ವ ಉಳ್ಳವನಾಗಿರಬೇಕು, ಧೀರನಾಗಿರಬೇಕು, ಶೂರನಾಗಿರಬೇಕು. ಅಂಥವನನ್ನು ವೀರಶೈವರು ಅಂತ ಕರೆದಿದ್ದು. ಅವರು ವೀರಶೈವರು. ಅಂದರೆ ಲಿಂಗ ಪೂಜೆಯನ್ನು ಮಾಡಿಕೊಳ್ತೀವಲ್ವ, ಲಿಂಗ ಪೂಜೆ ಮಾಡಿಕೊಂಡು ಏನು ಮಾಡ್ತಾರೆ ಅಂದರೆ ನೀರು ಹಾಕಿ ವಿಭೂತಿ ಕುಂಕುಮ ಹಾಕಿ ಒಂದು ಹೂವು ಏರಿಸ್ಬಿಟ್ಟು ಒಂದು 5 ನಿಮಿಷ ಹಿಂಗೆ ಹಿಡ್ಕೊಂಡು ಹಿಂಗೆ ಮುಚ್ಕೊಂಡು ಹೋಗಿಬಿಡ್ತಾರೆ. ಬೆಳಗ್ಬಿಟ್ಟು ಒಂದು 5 ನಿಮಿಷ ಮುಗಿಸ್ಕೊಂಡು ಹೋಗಿಬಿಡ್ತಾರೆ. ಇವತ್ತು ಲಿಂಗ ಪೂಜೆ ಮಾಡ್ಕೊಳ್ಳೋರು ಅಲ್ಲ, ಲಿಂಗ ಪೂಜೆ ಮಾಡ್ಕೊಳ್ಳೋರು ಎಲ್ಲೋ ಒಬ್ಬರು ಇದ್ದಾರೆ, ಭಾಳ ಜನ ಇಲ್ಲ, ಹಳೆ ಕಾಲದಲ್ಲಿ ಮಾಡ್ತಾರೆ. ಆದರೆ ಅದರದ್ದೇ ಆದ ಒಂದು ನಿಯಮ ಇದೆ. ಭಕ್ತಿ ಭಂಡಾರಿ ಬಸವಣ್ಣನವರು ಈ ಲಿಂಗವನ್ನು ಅಂಗೈಯಲ್ಲಿ ನಮಗೆ ಕೊಟ್ಟರಲ್ವ, ಅದು ಸುಮ್ಮನೆ ಕೊಟ್ಟಿಲ್ಲ, ಅದರಲ್ಲಿ ಅರ್ಥ ಇದೆ. ಇನ್ನೂ ಒಂದು, ಆ ಲಿಂಗಗಳನ್ನು ಮಾಡ್ತಾರಲ್ವ, ಅದಕ್ಕೂ ವಿಧಿವಿಧಾನ ಇದೆ. ಅಂತಹ ಲಿಂಗಗಳನ್ನೇ ನಾವು ಬಳಸಬೇಕಾಗುತ್ತೆ. ಹಿಂದ್ಗಡೆ ದೀಪ ಹಚ್ಚಬೇಕು, ಮುಂದ್ಗಡೆ ನಾವು ಕುಂತ್ಕೊಂಡು ಆ ಒಂದು ಲಿಂಗದಲ್ಲಿ ಏಕದೃಷ್ಟಿಯನ್ನು ಇಟ್ಟು ಆ ದೀಪದ ಬೆಳಕನ್ನು, ಆ ಜ್ಯೋತಿಯನ್ನು ಆ ಶಿವಲಿಂಗದಲ್ಲಿ ಕಾಣಬೇಕು. ಅದರ ಮೇಲೆ ನಾವು ತ್ರಾಟಕ್ ಮಾಡಬೇಕು. 5 ನಿಮಿಷ ಅಲ್ಲ, 10 ನಿಮಿಷ ಅಲ್ಲ, 15 ನಿಮಿಷ ಅಲ್ಲ, ಅರ್ಧ ಗಂಟೆ ಅಲ್ಲ, ಗಂಟೆ 2 ಗಂಟೆಯವರೆಗೆ ತ್ರಾಟಕ್ ಮಾಡಬೇಕು.
ಕನಿಷ್ಠ 2 ಗಂಟೆ ಶಿವಲಿಂಗದ ಮೇಲೆ ತ್ರಾಟಕನ್ನು ಮಾಡಬೇಕು, ಮನಸ್ಸು ಏಕಾಗ್ರ ಚಿತ್ತದಿಂದ. ಅಲ್ಲಿ ಯಾವುದೇ ಮಂತ್ರ ಜಪ ಮಾಡೋ ಅವಶ್ಯಕತೆ ಇಲ್ಲ ತ್ರಾಟಕ ಮಾಡುವಾಗ. ಶಿವಮಂತ್ರವನ್ನು ಕೂಡ, ಪಂಚಾಕ್ಷರಿ ಮಂತ್ರವನ್ನು ಕೂಡ ಹೇಳೋ ಅವಶ್ಯಕತೆ ಇಲ್ಲ. ಏಕಾಗ್ರ ಚಿತ್ತದಿಂದ ಸಾಧನೆಯನ್ನು ಮಾಡಬೇಕಾಗುತ್ತೆ ಶಿವಯೋಗವನ್ನು. ಯಾಕೆ ಈ ಸಬ್ಜೆಕ್ಟನ್ನು ನಾನು ಹೇಳ್ತಾ ಇದ್ದೀನಿ ಅಂದರೆ, ಮೊನ್ನೆ ಒಂದು ವಿಷಯ ಓದಿದೆ. ಒಬ್ಬರು ಸ್ವಾಮಿಗಳು ಈ ಲಿಂಗಾಯತ ಮತವನ್ನು, ಈ ಲಿಂಗಾಯತ ಸಮಾಜದ ಮತವನ್ನು ಮುಸ್ಲಿಂ ಮತಕ್ಕೆ ಓಲೈಕೆ ಮಾಡಿದರು ಒಬ್ಬರು. ಎಷ್ಟು ದುರದೃಷ್ಟಕರ ಅಂತ ಭಾವಿಸ್ತೀನಿ ನಾನು. ನೋಡಿ, ಕಾವಿ ಹಾಕಿದ್ದಾರೆ, ಒಬ್ಬ ಸನ್ಯಾಸಿಗಳಾಗಿದ್ದಾರೆ. ಮುಸ್ಲಿಂ ಮತ ಏನು ಹೇಳುತ್ತೆ? ಅವ್ರದ್ದು ಏಕದೇವ ಉಪಾಸನೆ ಹೇಳುತ್ತೆ, ಬಹುದೇವರ ಉಪಾಸನೆ ಮಾಡುವವರನ್ನು ಕೊಲ್ಲು ಅಂತ ಹೇಳುತ್ತೆ, ಕಾಪೀರರು ಅಂತ ಹೇಳುತ್ತೆ. ಅಂಥ ಒಂದು ಧರ್ಮಕ್ಕೆ ನಮ್ಮ ಈ ವೀರಶೈವ ಧರ್ಮವನ್ನು ಇದನ್ನು ಮಾಡ್ತಾರೆ, ಬೆರೆಸ್ತಾರೆ. ಇಂಥವ್ರು ಇದ್ದಾರೆ. ಅದಕ್ಕೆ ಏನೇನೋ ವಿಚಿತ್ರ ವಿಚಿತ್ರ ನಡೀತಾ ಇದ್ದಾವೆ. ಇದನ್ನು ನೋಡೋಕ್ಕಾಗದೆ ನಮಗೂ ಕೂಡ ಕರುಳು ಚುರುಕನಿತ್ತು, ಏನಪ್ಪ ಈ ಹಾದಿಯಲ್ಲಿ ಹೋಗ್ತಾ ಇದಾರಲ್ಲ ಅಂತ, ಯಾರು ಹೇಳೋರು ಕೇಳೋರು ಯಾರು ಇಲ್ವಲ್ಲ ಅಂತ ಅನ್ನಿಸ್ತಾ ಇದೆ. ಯಾಕಂದರೆ ನಾನು ಹೇಳಿದೆ ಕಳೆದ ವಿಡಿಯೋದಲ್ಲಿ, ನಮ್ಮ ವೀರಶೈವ ಪಂಥದಲ್ಲಿ ಅನೇಕ ಮಠಮಾನ್ಯಗಳಿವೆ, ಆ ಮಠಗಳಿವೆ, ಸಾಧುಗಳಿದ್ದಾರೆ, ಸನ್ಯಾಸಿಗಳಿದ್ದಾರೆ. ಆದರೆ ಅವರಿಗೆ ಸಾಧನೆಯ ಕೊರತೆ ಇದೆ, ಅವರಿಗೆ ಮಾರ್ಗದರ್ಶಕರ ಕೊರತೆ ಇದೆ. ಪಾಪ ಅವರು ತಪ್ಪಲ್ಲ, ಅವ್ರಿಗೆ ಮಾರ್ಗದರ್ಶನ ಮಾಡೋರು ಸರಿಯಾದವರು ಇಲ್ಲ. ಯಾರು ಸರಿಯಾಗಿ ಕುಂಡಲಿನಿ ಆಕ್ಟಿವೇಶನ್ ಮಾಡ್ಕೊಂಡು ಈ ಸಮಾಧಿ ಸ್ಥಿತಿಯನ್ನು ಅನುಭವಿಸ್ತಾ ಇಲ್ಲ, ಅನುಭವಿಸಿಲ್ಲ. ಈ ಪರಿಸ್ಥಿತಿ ಇರೋದ್ರಿಂದನೇ ಯಾವುದು ಸರಿ ಯಾವುದು ತಪ್ಪು ಎಲ್ಲ ಗೊಂದಲಮಯವಾಗಿಬಿಟ್ಟಿದೆ. ಪ್ರಥಮದಲ್ಲಿ ನಾನು ಕೂಡ ವಚನ ಸಾಹಿತ್ಯವನ್ನು ಇಷ್ಟಪಡ್ತಾ ಇದ್ದೆ. ನಾನು ಕಾಲೇಜ್ ಸ್ಟೂಡೆಂಟ್ ಇದ್ದಾಗ ಯಾವುದೇ ವಚನ ಗಾಯನ, ವಚನ ಸ್ಪರ್ಧೆ ಇದ್ದರೆ ಎಲ್ಲದರಲ್ಲಿ ಮುಂದಿರ್ತಿದ್ದೆ ನಾನು. ಪ್ರತಿಯೊಂದರಲ್ಲಿ ಫಸ್ಟ್ ಪ್ರೈಸ್ ಪಡೆದಿದ್ದೆ ನಾನು. ವಚನಗಳು ಅದ್ಭುತವಾಗಿ ಆಡ್ತಾ ಇದ್ದೆ, ವಚನಗಳು ಅದ್ಭುತವಾಗಿ ಹೇಳ್ತಾ ಇದ್ದೆ. ಅಕ್ಕಮಹಾದೇವರ ವಚನ ಆಗಿರ್ಬೋದು, ಅಲ್ಲಮ ಪ್ರಭುಗಳ ವಚನ ಆಗಿರ್ಬೋದು, ಬಸವಣ್ಣವರ ವಚನ ಆಗಿರ್ಬೋದು, ಅದ್ಭುತವಾದ ವಚನಗಳನ್ನು ನಾನು ಹೇಳ್ತಾ ಇದ್ದೆ. ತುಂಬ ಇಷ್ಟ ನನಗೆ ವಚನ ಅಂದರೆ. ಆಮೇಲೆ ನಾವೆಲ್ಲ ಹಾಸ್ಟೆಲಲ್ಲೇ ಇದ್ದಾಗ ಊಟ ಮಾಡಬೇಕಾದ್ರೆ ಪ್ರತಿಯೊಬ್ಬರು ಒಂದೊಂದು ವಚನವನ್ನು ಹೇಳಬೇಕಾಗಿತ್ತು.
ಊಟ ಮಾಡುವಾಗ ಎಲ್ಲರೂ ಒಂದೊಂದು ವಚನ ಹೇಳಬೇಕಾಗಿತ್ತು. ಅವಾಗೆಲ್ಲ ವಚನಗಳನ್ನು ಹೇಳ್ತಾ ಇದ್ವಿ ನಾವು. ಯಾವುದ್ರಲ್ಲಿ ಕೇಳಿದ್ರು ಫಸ್ಟ್ ನಾನು ವಚನ ಗಾಯನ ಅಂದ ತಕ್ಷಣ ಫಸ್ಟ್ ಬರ್ತಿದ್ದೆ, ನಂದೇ ಫಸ್ಟ್ ಪ್ರೈಸ್ ಇರ್ತಿತ್ತು. ಅಷ್ಟೊಂದು ವಚನದ ಮೇಲೆ ಅಷ್ಟು ಪ್ರೀತಿ ಇತ್ತು ನನಗೆ, ಅಷ್ಟು ಚೆನ್ನಾಗಿ ಆಡ್ತಾ ಇದ್ದೆ ನಾನು. ತದನಂತರ ನನಗೆ ಜ್ಞಾನ ತಿಳ್ಕೋಬೇಕೆಂಬ ಹಸಿವು, ಜ್ಞಾನದ ಹಸಿವು ಜಾಸ್ತಿ ಆಯಿತು. ಜ್ಞಾನದ ಹಸಿವು ಜಾಸ್ತಿ ಆದಾಗ ನಾನು ರಾಮಕೃಷ್ಣ ಆಶ್ರಮ, ಬೇರೆ ಬೇರೆ ಆಶ್ರಮಗಳು, ಬೇರೆ ಬೇರೆ ಪಂಥಗಳನ್ನು ಹುಡುಕಾಡಬೇಕಾಯಿತು, ಜ್ಞಾನಕ್ಕಾಗಿ ಹುಡುಕಾಡಬೇಕಾಯಿತು. ಆದರೆ ನಾನು ಎಲ್ಲೇ ತಿರುಗಾಡಿದರೂ, ಎಲ್ಲೇ ಹೋದರೂ, ಎಲ್ಲೇ ಇದ್ದರೂ ಕೂಡ ನಾನು ನನ್ನ ಶಿವಧರ್ಮವನ್ನು, ಶಿವಪೂಜೆಯನ್ನು, ಶಿವಧರ್ಮವನ್ನು ನಾನು ಬಿಟ್ಟಿಲ್ಲ. ಎಲ್ಲಿಯವರೆಗೆ ನಿರ್ವಿಕಲ್ಪ ಸಮಾಧಿ ಏರುವವರೆಗೂ ಕೂಡ ನಾನು ಬಿಟ್ಟಿಲ್ಲ. ಅಲ್ಲಿಯವರೆಗೆ ನಾನು ಲಿಂಗ ಪೂಜೆ ಮಾಡ್ಕೊತಾ ಇದ್ದೆ. ಸಮಾಧಿ ನಂತರವೂ ನಾನು ಲಿಂಗ ಪೂಜೆ ಮಾಡಿದ್ದೀನಿ. ಈಗ ನಾನು ಸ್ಥಾವರ ಲಿಂಗವನ್ನು ಪೂಜೆ ಮಾಡ್ತಾ ಇದ್ದೇನೆ. ನೋಡಿ, ಸ್ಥಾವರ ಲಿಂಗ ಪೂಜೆ ಮಾಡಿದರೂ ಶಿವನೇ, ಅಂಗದ ಮೇಲೆ ಲಿಂಗ ಪೂಜೆ ಮಾಡಿದರೂ ಶಿವನೇ. ನನಗೇನು ಸಮಸ್ಯೆ ಆಗಿದೆ ಅಂದರೆ, ಯಾವಾಗ ನಿರ್ವಿಕಲ್ಪ ಸ್ಥಿತಿಯನ್ನು ಏರಿದ್ದೀನೋ, ಫಾಸ್ಟ್ ಹಿಂದೆ ಏನು ಜ್ಞಾನ ಇತ್ತಲ್ಲ ಅದೆಲ್ಲ ಕೊಲ್ಯಾಪ್ಸ್ ಆಗಿ ಹೋಗ್ಬಿಡ್ತು ನನಗೆ. ವಚನ ಸಾಹಿತ್ಯ ಆಗಿರ್ಬೋದು, ಶರಣರ ಜೀವನ ಆಗಿರ್ಬೋದು, ಎಲ್ಲ ಶರಣರ ಜೀವನವನ್ನು ನಾನು ಓದ್ಕೊಂಡಿದ್ದೆ, ಎಲ್ಲರ ಬಗ್ಗೆ ತಿಳ್ಕೊಂಡಿದ್ದೆ. ಅಕ್ಕಮಹಾದೇವಿಯರ ಬಗ್ಗೆ ಆಗಿರ್ಬೋದು, ಸೊನ್ನಲಿಗೆ ಸಿದ್ದರಾಮೇಶ್ವರರ ಬಗ್ಗೆ ಆಗಿರ್ಬೋದು, ಅಲ್ಲಮ ಪ್ರಭುಗಳ ಬಗ್ಗೆ ಆಗಿರ್ಬೋದು, ತುಂಬ ಜ್ಞಾನವನ್ನು ಪಡ್ಕೊಂಡಿದ್ದೆ ಗ್ರಂಥಗಳನ್ನೆಲ್ಲ ಓದಿಬಿಟ್ಟು. ಆದರೆ ಈ ಸಮಾಧಿಗೆ ಏರಿದ ನಂತರ ಆ ಜ್ಞಾನ ಎಲ್ಲ ಹೋಗಿಬಿಡ್ತು. ಆ ಸಮಾಧಿಯ ನಂತರ ನಾನು ಅಧ್ಯಯನ ಮಾಡಿದ್ದು ಭಗವದ್ಗೀತೆ, ಉಪನಿಷತ್ತು, ವೇದಗಳು, ಇವುಗಳನ್ನು ನಾನು ಅಧ್ಯಯನ ಮಾಡಿದೆ. ಅಂದರೆ ವೈದಿಕ ಸಾಹಿತ್ಯವನ್ನು ನಾನು ಅಧ್ಯಯನ ಮಾಡಿ ಪರ್ಫೆಕ್ಟ್ ಆದಂಥ ಜ್ಞಾನವನ್ನು, ಸತ್ಯಾಸತ್ಯ ಜ್ಞಾನವನ್ನು ನಾನು ಪಡ್ಕೊಂಡೆ. ತದನಂತರ ನಾನು ವಚನಗಳಿಗೆ ಹೋಲಿಕೆ ಮಾಡಿದಾಗ, ಇವರ ಶಿವಶರಣರ ಜೀವನಕ್ಕೆ ಹೋಲಿಕೆ ಮಾಡಿದಾಗ, ಅವರ ಒಂದು ಜೀವನ ಪದ್ಧತಿ, ಅವರು ಹೇಳಿದ ವಚನಗಳು, ಇವು ಯಾವುವೂ ಕೂಡ ಉಪನಿಷತ್ತುಗಳನ್ನು, ವೇದಗಳನ್ನು ಬಿಟ್ಟು ಇಲ್ಲ. ಇವರು ಏನೇ ಜೀವನ ಮಾಡಿದ್ರು, ಇವರು ಏನೇ ಹೇಳಿದ್ರು ಕೂಡ ಇವರು ವೇದಾಂತದ, ಅಂದರೆ ವೇದಗಳ ಆಧಾರದ ಮೇಲೆ ಅವರೆಲ್ಲ ಹೇಳಿದ್ದಾರೆ. ವಿಧಾನ ಬೇರೆ ಇರಬಹುದು, ಹೇಳುವ ರೀತಿಯೂ ಬೇರೆ ಇರಬಹುದು, ಆದರೆ ಅವರೆಲ್ಲೂ ಕೂಡ ಮೀರಿ ಹೋಗಿಲ್ಲ. ಬಸವಣ್ಣನವರು, ಅಲ್ಲಮ ಪ್ರಭುಗಳು ಯಾರೂ ಮೀರಿ ಹೋಗಿಲ್ಲ. ಕೆಲವೊಂದು ವಚನಗಳು ತದ್ವಿರುದ್ಧ ರೀತಿಯಲ್ಲಿ ಕಾಣ್ತವೆ ನಮಗೆ, ಆದರೆ ಆಯಾ ಪರಿಸ್ಥಿತಿಯಲ್ಲಿ ಕೆಲವೊಂದು ಆ ಪರಿಸ್ಥಿತಿಗೆ ತಕ್ಕಾಗಿ ಹೇಳಿರ್ತಾರೆ.
ಅವನು ಆ ಪರಿಸ್ಥಿತಿ ತಕ್ಕಾಗಿ ಹೇಳಿರ್ತಾರೆ ವಚನಗಳನ್ನು. ಕೆಲವು ವೇದ ಸಂಸ್ಕೃತಿಗೆ ವಿರುದ್ಧ ದಿಕ್ಕಿನಲ್ಲಿ ಹೇಳ್ತಾ ರೀತಿಯಲ್ಲಿ ಕಾಣ್ತವೆ. ಆದರೆ ಅವುಗಳನ್ನು ಅರ್ಥ ಮಾಡಿಕೊಳ್ಳುವವರು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಯಾವ ಸಂದರ್ಭದಲ್ಲಿ ಹೇಳಿರಬಹುದು, ಯಾಕೆ ಹೇಳಿರ್ಬೋದು ಎಂಬುದನ್ನು ನಾವು ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡಬೇಕು. ಇಲ್ಲಿ ಲಿಂಗಾಯತ ಧರ್ಮ ಬೇರೆ, ವೀರಶೈವ ಧರ್ಮ ಬೇರೆ ಅಂತಂದು ನಾವು ಯಾವತ್ತೂ ತಿಳ್ಕೊಳಕ್ಕೆ ಹೋಗಬಾರ್ದು. ನಾವು ವೀರಶೈವರು ಎಲ್ಲೆಲ್ಲಿ ಇರೋದು ನೋಡಿ, ವೀರಶೈವರಲ್ಲಿ ಕೂಡ ಏಳು ಥರದ ವೀರಶೈವರು ಬರ್ತಾರೆ. ಕಾಶ್ಮೀರದಲ್ಲಿ ವೀರಶೈವರು ಬರ್ತಾರೆ, ಆಮೇಲೆ ತಮಿಳುನಾಡಿನಲ್ಲಿಯೂ ಕೂಡ ವೀರಶೈವರಿದ್ದಾರೆ. ಅತಿ ಹೆಚ್ಚಾಗಿ ಇರುವಂಥದ್ದು ಕರ್ನಾಟಕದಲ್ಲಿ, ನಮ್ಮ ಕರ್ನಾಟಕದ ಉತ್ತರ ಕರ್ನಾಟಕದಲ್ಲಿರುವಂಥ ವೀರಶೈವರು ಎಲ್ಲಕ್ಕಿಂತ ಜಾಸ್ತಿ ಇರೋದು ಕರ್ನಾಟಕದಲ್ಲಿ ವೀರಶೈವರು. ಅದಕ್ಕೆ ನಾವು ಯಾವುದೇ ಕಾರಣಕ್ಕೂ ನಮ್ಮದನ್ನು ನಾವು ಬಿಡಬಾರ್ದು, ನಮ್ಮದನ್ನು ನಾವು ಸರಿಯಾಗಿ ಪಾಲನೆ ಮಾಡ್ಕೊಂಡು ಹೋಗಬೇಕು. ಸರಿಯಾಗಿ ಪಾಲನೆ ಮಾಡ್ಕೊಂಡು ಹೋದರೆ ನಮಗೆ ಫಲ ಸಿಕ್ಕೇ ಸಿಗುತ್ತೆ, ಅದು ಸಿಗದೇ ಇರೋದೇ ಇಲ್ಲ, ಫಲ ಸಿಕ್ಕೇ ಸಿಗುತ್ತೆ. ಅದಕ್ಕೆ ಪಂಚಾಚಾರಗಳನ್ನು, ಅಷ್ಟಾವರಣಗಳನ್ನು ನೀವು ಪಾಲನೆ ಮಾಡಿ, ಷಟ್ಚಕ್ರ ಭೇದನವನ್ನು ಕೂಡ ನೀವು ಮಾಡಿಕೊಂಡು ಸವಿಕಲ್ಪ ಸಮಾಧಿಯನ್ನು ಅನುಭವಿಸಿ ತದನಂತರ ನೀವು ಸಮಾಜಕ್ಕೆ ಮಾರ್ಗದರ್ಶನ ನೀಡುವಂಥವರಾಗಬೇಕು. ಮಾರ್ಗದರ್ಶನ ನೀಡುವಂಥವ್ರು ನೀವು ಆಗಬೇಕು. ಅದು ನನ್ನ ಆಶಯ. ಯಾವಾಗ ನಾವು ನಿರ್ವಿಕಲ್ಪ ಸಮಾಧಿ ಏರಿದ್ದೀವೋ ಆವಾಗ ನಮಗೆ ಯಾವುದೇ ಮತ, ಯಾವುದೇ ಪಂಥ, ಯಾವುದೇ ಜಾತಿ ಇರೋದಿಲ್ಲ. ನಾವು ಎಲ್ಲರನ್ನೂ ಸಮವಾಗಿ ಕಾಣ್ತೇವೆ. ಹಾಗಾಗಿ ನಾನು ಲಿಂಗಾಯತರಂತ ಆಗಲಿ ಅಥವಾ ವೈಷ್ಣವರಂತ ಆಗಲಿ ಅಥವಾ ಶಾಕ್ತರಂತ ಆಗಲಿ ಗಣಪತ್ಯರಂತ ಆಗಲಿ ಯಾರನ್ನೂ ನಾನು ಭೇದ ಮಾಡಿಲ್ಲ, ಭೇದ ಮಾಡೋದೂ ಇಲ್ಲ. ನಮ್ಮದು ಮಾನವ ಧರ್ಮ, ಇದು ಮಾನವ ಧರ್ಮ. ಯಾರೇ ಬಂದರೂ ಕೂಡ ನಾವು ಮಾರ್ಗದರ್ಶನ ಕೊಡ್ತೀವಿ. ಯಾವ ಜಾತಿ ಮತ ಪಂಥ ನೋಡೋದಿಲ್ಲ, ಮಾರ್ಗದರ್ಶನ ಕೊಡ್ತೀವಿ, ದಾರಿ ತೋರಿಸ್ತೀವಿ. ಆದರೆ ನಾವು ಬಲವಂತ ಮಾಡೋದಿಲ್ಲ. ನಮ್ಮ ದಾರಿಯಲ್ಲೇ ಬನ್ನಿ, ಹೀಗೆ ಮಾಡಿ ಹೀಗೆ ಮಾಡಿ ಅಂತ ನಾವು ಯಾವತ್ತೂ ಹೇಳೋದಿಲ್ಲ. ಅವರು ಯಾವ ಯಾವ ಒಂದು ಮತ ಪಂಥದಲ್ಲಿ ಹುಟ್ಟಿದ್ದಾರೋ, ಯಾವ ಮತ ಪಂಥವನ್ನು ಅನುಸರಿಸ್ತಾ ಇದ್ದಾರೋ ಅದರಲ್ಲೇ ಮುಂದುವರಿಯಲಿ, ಅದನ್ನು ಹೆಚ್ಚಾಗಿ ತಿಳ್ಕೊಳ್ಳಲಿ. ಎಲ್ಲವೂ ಸತ್ಯ ಇದೆ. ಶಾಕ್ತ ಪಂಥ ಅದು ಸತ್ಯ ಇದೆ, ವೈಷ್ಣವ ಪಂಥ ಅದು ಸತ್ಯ ಇದೆ, ಆಮೇಲೆ ಗಣಪತ್ಯ ಪಂಥ ಅದು ಸತ್ಯ ಇದೆ, ಶೈವ ಪಂಥ ಇದು ಸತ್ಯ ಇದೆ, ಎಲ್ಲವೂ ಸತ್ಯ ಇದೆ. ಆದರೆ ನಾವು ಎಲ್ಲಿ ಎಡವಿದ್ದೀವಿ ಅಂದರೆ ನಾವು ಹೋಗುವ ಕ್ರಮದಲ್ಲಿ ಎಡವಿದ್ದೇವೆ. ಧರ್ಮವನ್ನು ತಿಳ್ಕೋಬೇಕಾದಂತಹ ರೀತಿ ಏನಿದೆಯಲ್ಲ ಅಲ್ಲಿ ನಾವು ಎಡವಿದ್ದೇವೆ. ಯಾಕೆ ಈ ಮಾತನ್ನು ಹೇಳ್ತಂದ್ರೆ, ಯಾರು ಕುಂಡಲಿನಿ ಶಕ್ತಿ ಜಾಗೃತ ಆಗಿ ಊರ್ಧ್ವಮುಖವಾಗಿಲ್ವೋ ಅಂಥವರಿಗೆ ಧರ್ಮ ಸೂಕ್ಷ್ಮಗಳು ಅರ್ಥ ಆಗೋದಿಲ್ಲ.
ಧರ್ಮ ಗ್ರಂಥಗಳು ಅರ್ಥ ಆಗೋದಿಲ್ಲ. ಯಾಕೆಂದರೆ ಈಗ ಒಂದನೇ ಕ್ಲಾಸ್ನಾಗ ಇರ್ತಾನೆ, ಒಂದನೇ ಕ್ಲಾಸ್ ಇದ್ದವನಿಗೆ ಅ ಅರಸ, ಆ ಆನೆ, ಇ ಈ ಇಲಿ ಅಂತ ಕಲಿಸಬೇಕಾಗತ್ತೆ. ಅವನ ಜ್ಞಾನ ಅಷ್ಟೇ ಇರುತ್ತೆ. ಡಿಗ್ರಿಗೆ ಹೋದವನಿಗೆ ಇದನ್ನು ಕಲಿಸೋದು ಅವಶ್ಯಕತೆ ಇದೆಯಾ? ಇಲ್ಲ, ಅವನಿಗೆ ಬೇರೆ. ಹಾಗೆ LKG, UKG, primary, high school, degree, double degree. ಈಗ ಆಧ್ಯಾತ್ಮಿಕ ಸಾಧನೆಯಲ್ಲಿ ಅವರವರು ಅವರ ಹಂತದಲ್ಲಿ ಇರ್ತಾರೆ. ಒಬ್ಬೊಬ್ಬರು ಆಯಾ ಹಂತದಲ್ಲಿ ಅವರು ಇರ್ತಾರೆ. ಆ ಹಂತಕ್ಕೆ ತಕ್ಕ ಹಾಗೆ ಗುರುವಾದವನು ಮಾರ್ಗದರ್ಶನ ಕೊಡಬೇಕಾಗತ್ತೆ. ಇವತ್ತು ನಾವು ಸರಿಯಾಗಿ ನಾವು ನೋಡ್ತಾ ಇರ್ತೀವಿ ಸಹ ಸನ್ಯಾಸಿಗಳನ್ನ, ಒಳ್ಳೆ ಡ್ರೆಸ್ ಮಾಡ್ಕೊಂಡ್ಬಿಟ್ಟಿರ್ತಾರೆ, ಮಿಣಿ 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 ಹೊಳಿತಾ ಇರ್ತಾರೆ. ಅವ್ರು ನೋಡಿದ ತಕ್ಷಣ ಏನು ಮಹಾಜ್ಞಾನಿಗಳು ಅಂದ್ಕೊಂಡ್ಬಿಡ್ಬೇಕು. ಆದರೆ ಒಳಗಡೆ ಯಾವ ಸಾಧನೆಯೂ ಇರೋದಿಲ್ಲ, ಯಾವ ಜ್ಞಾನನೂ ಇರೋದಿಲ್ಲ. ಯಾಕೆ ಹೀಗಾಗ್ತಾ ಇದೆ ಅಂದರೆ ಇವರಿಗೆಲ್ಲ ಮಾರ್ಗದರ್ಶನದ ಕೊರತೆ ಇದೆ ಒಂದನೇದು. ಎರಡನೇದು ಸಾಧನೆ ಇಲ್ಲ. ಒಂದನೇದು ಅವ್ರು ಸಾಧನೆ ಮಾಡೋಕ್ಕೆ ಆಸಕ್ತಿ ಇದೆಯೋ ಇಲ್ವೋ ಗೊತ್ತಿಲ್ಲ, ಬಟ್ ಸಾಧನೆ ಮಾರ್ಗ ತೋರಿಸೋರಂತೂ ಇಲ್ಲ. ಸಾಧನೆ ಮಾರ್ಗ ತೋರಿಸೋದು ತುಂಬ ವಿರಳವಾಗಿ ಹೋಗಿದ್ದಾರೆ. ಯಾಕಂದರೆ ನೋಡಿ, ಈ ನಮ್ಮ ವೀರಶೈವ ಪ್ರಚಾರಕರಲ್ಲಿ ಸಿದ್ಧಗಂಗಾ ಮಠದಕ್ಕೆ ಬುನಾದಿ ಹಾಕಿ ಹೋದಂಥವರು ಅವರು ಎಂಥ ಮಹಾತ್ಮರಾಗಿದ್ರು. ಯಡಿಯೂರು ಸಿದ್ಧಲಿಂಗೇಶ್ವರ ಅಂತವರು ಎಂಥ ಮಹಾತ್ಮರಾಗಿದ್ದರು. ಇಂದಿನ ಕಾಲದಲ್ಲಿ ಇದ್ದಂತಹ ಸಾಧಕರು ಅವರಿಗೆ ಸಿದ್ಧಿಗಳು ಇದ್ವು, ಅವರು ಕುಂಡಲಿನಿ ಆಕ್ಟಿವೇಶನ್ ಮಾಡ್ಕೊಂಡಿದ್ರು, ಅನೇಕ ಸಿದ್ಧಿಗಳನ್ನು ಪಡ್ಕೊಂಡಿದ್ರು. ಆದರೆ ಈಗೇನಿದೆ, ಈಗಿನ ವಾತಾವರಣದಲ್ಲಿರುವಂಥ ಸಾಧಕರಲ್ಲಿ ಆ ಸಾಧನೆ ಆಗಲಿ ಆ ಸಿದ್ಧಿಗಳು ಕಾಣೋದಿಲ್ಲ. ಇನ್ನೊಂದು ವಿಚಾರ, ಅಂಗೈಯಲ್ಲಿ ಲಿಂಗ ಇಟ್ಕೊಂಡು ಈ ಲಿಂಗ ಪೂಜೆ ಮಾಡೋದ್ರಿಂದ ನಿಮಗೆ ತ್ರಾಟಕ ಸಿದ್ಧಿ ಆಗುತ್ತೆ, ಕುಂಡಲಿನಿ ಆಕ್ಟಿವೇಶನ್ ಆಗುತ್ತೆ, ಜೊತೆಗೆ ಅನೇಕ ಸಿದ್ಧಿಗಳು ಪ್ರಾಪ್ತವಾಗ್ತವೆ. ಇದನ್ನು ನಿಯಮ ನಿಷ್ಠೆಯಿಂದ ಮಾಡಿದರೆ ಅನೇಕ ಸಿದ್ಧಿಗಳು ಪ್ರಾಪ್ತವಾಗ್ತವೆ. ನೀವು ಅತಿ ವೇಗವಾಗಿ ಲಿಂಗ ಪೂಜೆಯಲ್ಲಿ ನಾವು ಈ ಶಿವಯೋಗದಲ್ಲಿ ಸಿದ್ಧಿಯನ್ನು ಪಡ್ಕೋಬೇಕು ಅನ್ನೋದಾದರೆ ಬೆಳಗ್ಗೆ 2 ಗಂಟೆ, ಸಂಜೆ 2 ಗಂಟೆ, ಸೂರ್ಯ ಉದಯಕ್ಕಿಂತ ಮೊದಲು 2 ಗಂಟೆ, ಸೂರ್ಯ ಉದಯದ ನಂತರ 2 ಗಂಟೆ ನೀವು ಶಿವಯೋಗ ಅಭ್ಯಾಸವನ್ನು ಮಾಡಿದರೆ ನಿಮ್ಗೆ ಆಟೋಮೆಟಿಕ್ ಆಗಿ ನಿಮಗೆ ಕುಂಡಲಿನಿ ಆಕ್ಟಿವೇಶನ್ ಆಗುತ್ತೆ. ಆಮೇಲೆ ನಿಮ್ಗೆ ಅನೇಕ ಅನುಭವಗಳು ಕೂಡ ಆಗ್ತವೆ. ತದನಂತರ ನೀವು ಓಂ ನಮಃ ಶಿವಾಯ ಇದೇನು ಮಂತ್ರ ಇದೆಯಲ್ವ, ಶಿವನ ಮಂತ್ರ ಇದೆಯಲ್ಲ, ಇದನ್ನು ಕನಿಷ್ಠ ಪ್ರತಿ ದಿವಸ ಬೆಳಗ್ಗೆ 10,000, ಸಂಜೆ 10,000 ಕರೆಕ್ಟಾಗಿ ಜಪ ಮಾಡ್ಕೊಂತ ಹೋಗಿ ನಿಮಗೆ 4-5 ತಿಂಗಳಲ್ಲೇ ನಿಮಗೆ ಅನುಭವಗಳಾಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಮಂತ್ರದಲ್ಲಿ ಆ ಶಕ್ತಿ ಇದೆ. ಇದನ್ನು ನೀವು ಮಾಡಿ ನೋಡಿ.
ಆಮೇಲೆ ಅನೇಕ ಜನ ಕೇಳೋದು, ನೀವು ದೀಕ್ಷೆ ಕೊಡಿ, ಲಿಂಗ ದೀಕ್ಷೆ ಕೊಡಿ, ಮಂತ್ರ ದೀಕ್ಷೆ ಕೊಡಿ ಅಂತಂದು ಕೇಳ್ತಾರೆ. ಅದು ಬೇಡ. ಯಾಕಂದರೆ ನಿಮ್ಮದೇ ಆದ ಒಂದು ವರ್ಗಕ್ಕೆ ನಿಮ್ಮ ಕುಲಗುರುಗಳು ಅಂತ ಇರ್ತಾರೆ, ಮಠಾಧೀಶರು ಅಂತ ಇರ್ತಾರೆ, ಪೀಠಾಧಿಪತಿಗಳು ಅಂತ ಇರ್ತಾರೆ. ಯಾಕೆಂದರೆ ನಾವು ಏನನ್ನು ಮಾಡೋಕ್ಕೆ ಹೋದರೆ ಅದೆಲ್ಲ ಎದುರಾಗಿ ಹೋಗುತ್ತೆ. ಆದರೆ ನೀವು ಮಾರ್ಗದರ್ಶನ ನಾನು ಮಾಡ್ತೀನಿ, ನೀವು ದೀಕ್ಷೆ ಗೀಕ್ಷೆಯನ್ನೆಲ್ಲ ಬೇಕಾದರೆ ನೀವು ಅವ್ರ ಹತ್ರನೇ ತಗೊಳ್ಳಿ. ಮಂತ್ರ ದೀಕ್ಷೆ ಆಗಿರ್ಬೋದು, ಪಾದಪೂಜೆ ಮಾಡಿಕೊಳ್ಳುವಂಥದ್ದು, ಅದು ಪರಂಪರೆ ಏನಿದೆಯಲ್ಲ ಅದೆಲ್ಲ ಅವರೇ ಮಾಡ್ಕೊಂಬಂದಿದ್ದಾರೆ, ಅವರೇ ಮಾಡಿ. ಆದರೆ ಮಾರ್ಗದರ್ಶನ ಬೇಕು, ನಾವು ಈ ಮಾರ್ಗದಲ್ಲಿ ಮುಂದುವರಿಬೇಕು, ಮಾರ್ಗದರ್ಶನ ಬೇಕು ಅಂದರೆ ನೀವು ನಮಗೆ ಫೋನ್ ಮಾಡಿಬಿಟ್ಟು ಯಾವಾಗಾದರೂ ಬಂದು ಮಾರ್ಗದರ್ಶನ ಪಡ್ಕೋಬೋದು. ನಾನು ಯಾವಾಗ ಫೀಸ್ ಫಿಕ್ಸ್ ಮಾಡ್ತೀನಿ ಅಂದರೆ, ನಾನು ದೀಕ್ಷೆ ಕುಂಡಲಿನಿ ರಾಜಯೋಗದ ದೀಕ್ಷೆ ಕೊಟ್ಟಾಗ ಫೀಸ್ ಫಿಕ್ಸ್ ಮಾಡ್ತೀನಿ. ಯಾವುದೋ ಒಂದು ವಿದ್ಯೆ ಕಲಿಸುವಾಗ, ಯಾವುದೋ ವಿದ್ಯೆ ದೀಕ್ಷೆ ಕೊಡ್ತೀನಿ ಅಂದಾಗ ಮಾತ್ರ ನಾನು ಫೀಸ್ ಕಲೆಕ್ಟ್ ಮಾಡ್ತೀನಿ. ಅದು ಎದಕ್ಕಾಗಿ ಅಂದರೆ ನಾನು ಗುರುಕುಲ ಮಾಡ್ತಾ ಇದ್ದೀನಿ, ಮುಂದೆ ಋಷಿ ಪರಂಪರೆ ಬೆಳೀಲಿ ಅನ್ನೋದಕ್ಕೆ ಗುರುಕುಲ ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರ ನಾನು ತೊಗೊತೀನಿ. ನೀವಾಗ ಪ್ರೀತಿಯಿಂದ ಕಾಣಿಕೆ ಕೊಡ್ತೀನಿ ಅಂದರೆ ನಾನೇನು ಬೇಡ ಅನ್ನೋದಿಲ್ಲ, ಸ್ವೀಕಾರ ಮಾಡ್ತೀನಿ. ಅದು ಜಗತ್ತಿನ ಹಿತಕ್ಕೋಸ್ಕರ ನಾನು ಉಪಯೋಗ ಮಾಡ್ತೀನಿ. ಇಷ್ಟು ಹೇಳ್ತಾ, ನಿಮ್ಗೇನಾದರೂ ಸಂದೇಹ ಇದ್ದರೆ ನೀವು ನಮ್ಮನ್ನು ಕಾಣಿ, ಮಾರ್ಗದರ್ಶನ ಬೇಕಾದ್ರೆ ಕೊಡ್ತೀವಿ. ಆದರೆ ವಯಸ್ಸಿರಬೇಕು, ಸ್ವಲ್ಪ ವಯಸ್ಸಿನಲ್ಲಿದ್ದರೆ ಒಳ್ಳೆಯದು, ವಯಸ್ಸಿನಲ್ಲಿ ಇರಬೇಕು. 50 ವಯಸ್ಸಿನ ಮೇಲೆ ಇದ್ದವರಿಗೆ ನಾವೇನು ಮಾರ್ಗದರ್ಶನ ಮಾಡೋಕ್ಕಾಗುತ್ತೆ? ಯಾಕಂದ್ರೆ ಕುಂಡಲಿನಿ ಶಕ್ತಿ ಜಾಗೃತ ಮೇಲ್ಮುಖ ಊರ್ಧ್ವಮುಖವಾಗಿ ಹೋಗಬೇಕಾದ್ರೆ 45ರೊಳಗೆ ಇರಬೇಕು. 17-18 ವಯಸ್ಸಿನಿಂದ 45 ವಯಸ್ಸಿನೊಳಗೆ ಇದ್ದವ್ರಿಗೆ ನಾವು ಮಾರ್ಗದರ್ಶನ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿಗೆ ನಾನು ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.